ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದು ಮಾತ್ರ ಖಂಡಿತ ಮರಿಬೇಡಿ. ಇವತ್ತು ನಾವು ತಮಿಳುನಾಡಿನ ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ಹೀಗೋಗಿ ಹಾಗೆ ವಿಸಿಟ್ ಮಾಡ್ಕೊಂಡು ಬಂದ್ಬಿಡೋಣ. ಕರ್ನಾಟಕ ತಮಿಳುನಾಡು ಗಡಿಭಾಗದಲ್ಲಿರುವಂತಹ ಈ ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಮೈಸೂರು ಕಡೆಯಿಂದ ಹೋಗೋದಾದರೆ ಚಾಮರಾಜನಗರದಿಂದ ಕೇವಲ 80 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ಸತ್ಯಮಂಗಲಂ ಫಾರೆಸ್ಟ್ ಮೂಲಕ ಹಾದು ಹೋದರೆ ಮಾರ್ಗ ಮಧ್ಯದಲ್ಲಿ ಮೇನ್ ರೋಡಲ್ಲೇ ಈ ದೇವಸ್ಥಾನ ಸಿಗುತ್ತೆ. ಸುಮಾರು 400 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ತುಂಬ ಹಳೆಯದಾದಂತಹ ದೇವಸ್ಥಾನ ಇದು. ಭಕ್ತರ ನಂಬಿಕೆಗೆ ಹೆಸರುವಾಸಿಯಾದಂತಹ ಅಮ್ಮ ಇಲ್ಲಿಯ ಭಕ್ತರನ್ನ ಕಾಯ್ತಾ ಇದ್ದಾಳೆ ಅನ್ನೋದು ಜನರ ನಂಬಿಕೆ. ವಿಶಾಲವಾದಂತಹ ಒಳಾಂಗಣವನ್ನು ಹೊಂದಿರುವಂತಹ ದೇವಾಲಯ ತುಂಬ ದೊಡ್ಡದಾಗಿದ್ದು ನೋಡೋದು ಕೂಡ ತುಂಬ ಚೆನ್ನಾಗಿದೆ. ಪ್ರತಿದಿನ ಲಕ್ಷಾಂತರ ಭಕ್ತಾದಿಗಳು ಬಂದು ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಫಾಲ್ಗುಣಿ ಮಾಸದಲ್ಲಿ ಇಲ್ಲಿ ಒಂದು ಹೋಮಕುಂಡವನ್ನು ಹಾಕ್ತಾರೆ. ಅಲ್ಲಿಗೆ ಭಕ್ತಾದಿಗಳು ಉಪ್ಪು ಮತ್ತು ಮೆಣಸನ್ನು ತಂದು ಹಾಕಿ ಹರಕೆಯನ್ನು ಕೇಳ್ಕೊಳ್ತಾರೆ ಎನ್ನುವುದು ಪ್ರತೀತಿ. ಹಾಗೂ ಹರಕೆಯನ್ನು ಹೊತ್ಕೊಂಡ ಮೇಲೆ ಹರಕೆ ಈಡೇರುತ್ತೆ ಎನ್ನುವಂಥದ್ದು ಜನರ ನಂಬಿಕೆ. ಹಾಗಾಗಿ ಹೆಚ್ಚು ಹೆಚ್ಚು ಭಕ್ತಾದಿಗಳು ಇಲ್ಲಿ ಬಂದು ಉಪ್ಪು ಮತ್ತು ಮೆಣಸನ್ನು ಹೋಮಕುಂಡದೊಳಗೆ ಹಾಕಿ ತಮ್ಮ ಹರಕೆಯನ್ನು ಕೇಳ್ಕೊಳ್ತಾರೆ. ಮೈಸೂರಿನಿಂದ ಕೊಯಮತ್ತೂರು ಸತ್ತಿಘಾಟ್ ಮೂಲಕ ಹಾದು ಹೋಗುವಂಥ ದಾರಿಯಲ್ಲಿ ಈ ದೇವಸ್ಥಾನ ಇರೋದ್ರಿಂದ ವಾಹನಗಳಲ್ಲಿ ಬಂದಂಥ ಜನರು ತಮ್ಮ ವಾಹನಗಳಿಗೆ ಪೂಜೆಯನ್ನು ಸಲ್ಲಿಸಿ ಇಲ್ಲಿಂದ ಮುಂದೆ ಸಾಗ್ತಾರೆ. ಇಲ್ಲಿ ವಾಹನಗಳಿಗೆ ಪೂಜೆ ಮಾಡಿಸ್ಕೊಂಡು ಹೋದರೆ ಯಾವುದೇ ರೀತಿಯ ಅಪಘಾತ ಆಗೋದಿಲ್ಲ ಎನ್ನುವುದು ಇಲ್ಲಿ ನಂಬಿಕೆ ಇದೆ. ಈ ದೇವಾಲಯ ಪೂರ್ಣ ಪ್ರಮಾಣದ ತಮಿಳುನಾಡಿನ ತಮಿಳು ಶೈಲಿಯ ದೇವಾಲಯವಾಗಿದೆ. 400 ವರ್ಷಗಳ ಹಿಂದೆಯೇ ಉದ್ಭವವಾದಂತಹ ಈ ದೇವಿಯ ದೇವಾಲಯ ಕಾಡಿನ ಮಧ್ಯದಲ್ಲಿ ಇರೋದು ವಿಶೇಷ. ಭಕ್ತಾದಿಗಳ ನಂಬಿಕೆ ಮತ್ತು ಬೇಡಿಕೆಗಳನ್ನು ಅಮ್ಮ ಎಂದೂ ಹುಸಿಗೊಳಿಸಿಲ್ಲ. ಹಾಗಾಗಿ ಪ್ರತಿನಿತ್ಯ ಲಕ್ಷಾಂತರ ಜನರು ದೇವಿಯ ಕೃಪೆಗೆ ಪಾತ್ರರಾಗಿ ಇಲ್ಲಿ ಬಂದು ಪೂಜೆ ಸಲ್ಲಿಸಿ ಭಕ್ತಿಯಿಂದ ತಮ್ಮ ಸಂಕಷ್ಟಗಳನ್ನು ಹೇಳಿಕೊಂಡು ಹೋಗ್ತಾರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you.